ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣೆ ಸತ್ಯಕ್ಕನವರ ವಚನ. ವಚನ ಇಂತಿದೆ: ಭವಿಯ ಬೆರಸಿದ ಭಕ್ತಿ, ಹವಿಯ ಬೆರಸಿದ ಬೀಜ, ಉದಕ ಬೆರಸಿದ ಎಣ್ಣೆ ಜ್ಯೋತಿ ಪ್ರಜ್ವಲಿಸುವುದೇ? ಭವಿಯಲ್ಲ ಭಕ್ತನಲ್ಲ, ಹವಿಯಲ್ಲ ಬೀಜವಲ್ಲ, ಉದಕವಲ್ಲ ಎಣ್ಣೆಯಲ್ಲ, ಒಡಲಿಚ್ಛೆಗೆ ಹೋಗಿ ಭವಿಯ ಮನೆಗೆ ತುತ್ತಿಡುವ ನರಕಿಗಳಿಗೇಕೊಲಿವ ನಮ್ಮ ಶಂಭು ಜಕ್ಕೇಶ್ವರನು. ಶರಣೆ ಸತ್ಯಕ್ಕನವರ ಕಾಯಕ ಕಸ ಹೊಡೆಯುವ ಕಾಯಕ, ಸ್ವಚ್ಛಗೊಳಿಸುವ ಕಾಯಕ. ಅಂತ ಕಾಯಕದಲ್ಲಿದ್ದು ಅವರು ಅಧ್ಯಾತ್ಮ ದಾರಿಗೆ ಬಂದು ವಚನಗಳನ್ನು ರಚಿಸಿ ಅಮರಗಣಗಳಾಗಿ ನಮಗೆ ಇಂಥ ಆತ್ಮ ಬೋಧನೆಯನ್ನು ಮಾಡಿ ಹೋಗಿದ್ದಾರೆ. ಆದ್ದರಿಂದ ಕಾಯಕ ಯಾವುದೇ ಇರಲಿ, ಎಲ್ಲರೂ ಅಧ್ಯಾತ್ಮ ಮಾರ್ಗಕ್ಕೆ ಬರಬಹುದು, ಅಧ್ಯಾತ್ಮ ಸಾಧನೆಯನ್ನು ಮಾಡಬಹುದು. ಈ ವಚನದ ಅರ್ಥವನ್ನು ನೋಡೋಣ. ಈ ವಚನದಲ್ಲಿ ಶರಣೆ ಸತ್ಯಕ್ಕನವರು ಭಕ್ತಿಯ ನಿಜ ಸ್ವರೂಪವನ್ನು ಸ್ಪಷ್ಟವಾಗಿ ವಿವರಿಸುತ್ತಾರೆ. ಅವರು ಉಪಮಾನಗಳ ಮೂಲಕ ಹೇಳುತ್ತಾರೆ, ಭವಿಯ ಬೆರಸಿದ ಭಕ್ತಿ, ಹವಿಯ ಬೆರಸಿದ ಬೀಜ, ಉದಕ ಬೆರಸಿದ ಎಣ್ಣೆ ಜ್ಯೋತಿ ಪ್ರಜ್ವಲಿಸುವುದೇ? ಇಲ್ಲಿ ಭವಿಯ ಬೆರಸಿದ ಭಕ್ತಿ ಅಂದರೆ ಹೆಚ್ಚಾಗಿ ಜನರು ಲೋಕಾಸಕ್ತಿಯ ಭವಿ ಅಂದರೆ ಮೋಹ, ಅಹಂಕಾರ, ಲೋಭ ಜೊತೆ ಬೆರೆಸಿದ ಭಕ್ತಿಯನ್ನು ತೋರಿಸುತ್ತಾರೆ. ಆದರೆ ಅದು ನಿಷ್ಕಲ್ಮಶ ಭಕ್ತಿಯಲ್ಲ, ಅದು ದೇವರ ತೃಪ್ತಿಗೆ ಪಾತ್ರವೂ ಆಗುವುದಿಲ್ಲ. ಹಾಗೆಯೇ ಹವಿಯ ಬೆರೆಸಿದ ಬೀಜ ಎಂದರೆ ನಾಶವಾದ ಬೀಜ. ಹಾಗೆಯೇ ಅಹಂಕಾರದಿಂದ ಸ್ವಾರ್ಥದಿಂದ ಮಾಡಿದ ಭಕ್ತಿ ಫಲವತ್ತಾಗದು. ಉದಕ ಬೆರೆಸಿದ ಎಣ್ಣೆ ಜ್ಯೋತಿ ಪ್ರಜ್ವಲಿಸುವುದೇ ಅಂದರೆ ನೀರಿನಲ್ಲಿ ಬೆರೆಸಿದ ಎಣ್ಣೆಯಿಂದ ದೀಪ ಬೆಳಗುವುದೇ ಇಲ್ಲ. ಹಾಗೆಯೇ ಅಸತ್ಯ ಮತ್ತು ಆಸೆಗಳ ಜೊತೆಗಿನ ಭಕ್ತಿಯಿಂದ ದೇವರ ಬೆಳಕು ಮೂಡುವುದಿಲ್ಲ. ಅಂದರೆ ಅಶುದ್ಧವಾದ ಭಕ್ತಿ, ಅಶುದ್ಧವಾದ ಮನಸ್ಸು, ಮಿಥ್ಯಾಚರಣೆಗಳ ಭಕ್ತಿ ಎಂದರೆ ಅದು ನಿಜವಾದ ದೇವರ ದೀಪವನ್ನು ಬೆಳಗಲಾರದು. ಕೊನೆಗೆ ಅವರು ಹೇಳುತ್ತಾರೆ, ಒಡಲಿಚ್ಛೆಗೆ ಹೋಗಿ ಭವಿಯ ಮನೆಗೆ ತುತ್ತಿಡುವ ನರಕಿಗಳಿಗೆ ಕೊಲಿವ ನಮ್ಮ ಶಂಭುಜಕ್ಕೇಶ್ವರನು. ಅಂದರೆ ದೇಹದ ಆಸೆ ಮತ್ತು ಲಾಲಸೆಗೆ ಒಳಗಾದವರು, ಮಾಯೆಯ ಮನೆಯಲ್ಲಿ ತುತ್ತು ಹುಡುಕುವವರು ದೇವರ ಅನುಗ್ರಹಕ್ಕೆ ಪಾತ್ರರಾಗುವುದಿಲ್ಲ. ಈ ವಚನದ ಸಂಕ್ಷಿಪ್ತ ಅರ್ಥವನ್ನು ಒಂದು ಉದಾಹರಣೆಯೊಂದಿಗೆ ನೋಡೋಣ. ಒಬ್ಬ ಕೃಷಿಕನನ್ನು ಕಲ್ಪಿಸಿಕೊಳ್ಳಿ. ಅವನು ಬಿತ್ತನೆಗೆ ಹಾಳಾದ ಬೀಜವನ್ನು ಬಳಸಿದರೆ ಎಷ್ಟೇ ಮಳೆ ಬಂದರೂ, ಎಷ್ಟೇ ಬೆಳಕು ಸಿಕ್ಕರೂ ಬೆಳೆ ಬೆಳೆಯುವುದಿಲ್ಲ. ಹಾಗೆಯೇ ಭಕ್ತಿಯ ಬೀಜವು ಶುದ್ಧವಾಗಿರಬೇಕು. ಅದು ಅಹಂಕಾರ, ಆಸೆ, ಮೋಹದಿಂದ ಕಲುಷಿತವಾದರೆ ದೇವರ ಬೆಳಕು ಹೊಳೆಯುವುದಿಲ್ಲ. ಈ ವಚನದ ಮೂಲಕ ಶರಣೆ ಸತ್ಯಕ್ಕನವರ ಸ್ಪಷ್ಟ ಸಂದೇಶವೇನೆಂದರೆ, ನೀರು ಬೆರೆಸಿದ ಎಣ್ಣೆ ಬೆಳಗದಂತೆ ಅಶುದ್ಧ ಮನಸ್ಸಿನ ಭಕ್ತಿಯೂ ಬೆಳಗದು. ಆದ್ದರಿಂದ ಸತ್ಯ ಭಕ್ತಿ ಎಂದರೆ ದೇವರನ್ನು ಕಾಣಲು ಆತ್ಮವನ್ನು ಶುದ್ಧಗೊಳಿಸುವ ಮಾರ್ಗ. ಶುದ್ಧ, ನಿಷ್ಕಪಟ, ವೈರಾಗ್ಯಭರಿತ ಭಕ್ತಿಯೇ ನಿಜವಾದ ದೇವರ ಮಾರ್ಗ.
ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಭವಿಯ ಬೆರಸಿದ ಭಕ್ತಿ, ಹವಿಯ ಬೆರಸಿದ ಬೀಜ, ಉದಕ ಬೆರಸಿದ ಎಣ್ಣೆ ಜ್ಯೋತಿ ಪ್ರಜ್ವಲಿಸುವುದೇ? ಭವಿಯಲ್ಲ ಭಕ್ತನಲ್ಲ, ಹವಿಯಲ್ಲ ಬೀಜವಲ್ಲ, ಉದಕವಲ್ಲ ಎಣ್ಣೆಯಲ್ಲ, ಒಡಲಿಚ್ಛೆಗೆ ಹೋಗಿ ಭವಿಯ ಮನೆಗೆ ತುತ್ತಿಡುವ ನರಕಿಗಳಿಗೇಕೊಲಿವ ನಮ್ಮ ಶಂಭು ಜಕ್ಕೇಶ್ವರನು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.